ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, Economics ಅರ್ಥಶಾಸ್ತ್ರದ ಉಪನ್ಯಾಸಕ. ಇವತ್ತಿನ ಒಂದು ಈ ಒಂದು ವಿಡಿಯೋನಲ್ಲಿ ಆ, ಅಧ್ಯಾಯ ಸಂಖ್ಯೆ ಒಂದು, ಸ್ವತಂತ್ರ ಪೂರ್ವ ಭಾರತದ ಅರ್ಥವ್ಯವಸ್ಥೆ. ಸೊ ಕೊನೆಯ ಪ್ರಶ್ನೆಗಳು, ಸೊ ಆರು ಅಂಕದ ಎರಡು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋನಲ್ಲಿ ಕವರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಇಲ್ಲಿವರೆಗೆ ಏನಾಗ್ತಾ ಇದೆ, ಚಾಪ್ಟರ್ ನಂಬರ್ ಒನ್ ಪೂರ್ತಿ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ, ಹೌದಾ? ಸೊ ಮುಂದಿನ ವಿಡಿಯೋ ಎಲ್ಲನೂ ಕೂಡ ಮತ್ತೆ ನಿಮ್ಗೆ ನೀವು ಕೇಳ್ದಂಗೆ ಎರಡು ಎರಡನೇ ಚಾಪ್ಟರ್ಸ್, ಹೌದಾ? ಸೊ ಸ್ವತಂತ್ರ ಭಾರತ ಆಗಿರುವಂಥ ಒಂದು ಆರ್ಥಿಕ ವ್ಯವಸ್ಥೆ ಹತ್ತೊಂಬತ್ತು ನೂರ ಐವತ್ತರಿಂದ ತೊಂಬತ್ತರ ಅವಧಿಯಲ್ಲಿ ಏನೆಲ್ಲ ಆಯಿತು, ಅದನ್ನು ಮುಂದಿನ ದಿನದಲ್ಲಿ ನಾವು ಅದನ್ನು ಅಧ್ಯಯನ ಮಾಡೋಣ ಸ್ನೇಹಿತರೆ, ಹೌದಾ? ಸೊ ಮೊದಲನೇದಾಗಿ ಇವತ್ತು ಕಂಟೆಂಟಿಗೆ ನಾನು ಮೂವ್ ಆಗ್ತೀನಿ, ಇಲ್ಲಾಂದರೆ ವಿಡಿಯೋ ಲಂದಿ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ. ಸೊ ಎರಡು ಪ್ರಶ್ನೆಗಳು ಯಾವ್ಯಾವ ಇದೆ ನೋಡಿ. ಒಂದು, ಸೊ ಮೊದಲು ನಾನು ತೊಗೊಂಡಿರೋದು ಬ್ರಿಟಿಷರು ಭಾರತಕ್ಕೆ ಸಕಾರಾತ್ಮಕ ಕೊಡುಗೆಗಳನ್ನು ನೀಡಿದ್ದಾರೆ ಅಂತ, ಹೌದಾ? ಚರ್ಚಿಸಿ ಅಂತ, ಇದು ಒಂದು ಪ್ರಶ್ನೆ. ಇನ್ನೊಂದು ಯಾವ್ದು ತೊಗೊಂಡಿದ್ದೇನೆ ಅಂದ್ರೆ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೈಗಾರಿಕೆ ವಲಯ ಸದೃಢ ಅಭಿವೃದ್ಧಿ ಸಾಧಿಸಲಿಲ್ಲ, ಹೌದಾ? ಆಲ್ರೆಡಿ ಕೃಷಿ ಆ, ವಲಯದ ಬಗ್ಗೆ ನಿನ್ನಿನ ಒಂದು ವಿಡಿಯೋನಲ್ಲಿ ಕವರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಆಲ್ರೆಡಿ ನಿನ್ನೆ. ಸೊ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ ನೀವು, ಹೌದಾ? ಸೊ ಯಾರೆಲ್ಲ ನೋಡಿಲ್ಲ ಅವರು. ಸೊ ಹಾಗಾಗಿ ಈ ಎರಡು ಕಂಟೆಂಟನ್ನು ನಾನು ಇವತ್ತು ನಿಮಗೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ, ಹೌದಾ, ಇಲ್ಲಿ ನೋಡಿ. ಸೊ ಮೊದಲನೇ ಪ್ರಶ್ನೆ ಯಾವುದು ಅಂತಂದರೆ, ಈ ಒಂದು ಬ್ರಿಟಿಷರ ಒಂದು ಭಾರತಕ್ಕೆ, ಭಾರತದ ಒಂದು ಅರ್ಥವ್ಯವಸ್ಥೆಗೆ ಸೊ ಅವರ ಒಂದು ಕೊಡುಗೆ ಏನು ಅನ್ನುವಂಥದ್ದು ನಾವು ನೋಡೋಣ ಒಂದೊಂದಾಗಿ, ಹೌದಾ? ಸೊ ಒಟ್ಟಾರೆಯಾಗಿ ತೆಗೆದುಕೊಂಡಾಗ ಅವ್ರದ್ದು ಪಾಸಿಟಿವ್ನ ನೆಗೆಟಿವ್ನ ಅಂತ ಹೇಳಿದಾಗ ಇದು ಒಂದಿಷ್ಟು ನಿಮಗೆ ಗೊಂದಲ ಅನಿಸ್ಬೋದು. ಒಂದಿಷ್ಟು ಎಕನಾಮಿಕ್ಸ್ಟ್ಗಳು ಏನು ಮಾಡಿದ್ದಾರೆ ಅಂದರೆ ಎರಡು ರೀತಿಯಾದಂಥ ಒಂದು ಕಾನ್ಸೆಪ್ಟ್ಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಒಂದಿಷ್ಟು ದೃಷ್ಟಿಯಿಂದ ನೋಡಿದಾಗ ಪಾಸಿಟಿವ್ ಅಂತ ಅನಿಸಿದೆ, ಒಂದಿಷ್ಟು ಇದರಿಂದ ನೋಡಿದಾಗ ನೆಗೆಟಿವ್ ಅಂತ ಆಗಿದೆ, ಹೌದಾ? ಸೊ ಹಾಗಾಗಿ ಎರಡೂ ಇದಾವೆ. ಸೊ ಅವುಗಳನ್ನೇ ನಾ ಬ್ಯಾಲೆನ್ಸ್ ರೀತಿಯಲ್ಲಿ ಅದನ್ನು ಏನು ಮಾಡಿದ್ದೀನಿ ಅಂದರೆ ಕಂಟೆಂಟನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ಮೊದಲೇದಾಗಿ ನಾವು ಏನಂತ ನೋಡೋಣ ಅಂತ ಅಂತಂದರೆ, ಮೊದಲನೇ ಪಾಯಿಂಟು, ಸೊ ಬ್ರಿಟಿಷರ ಒಂದು ಅರ್ಥವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಭಾರತಕ್ಕೆ ಅವರು ಕೊಡುಗೆಯನ್ನು ಸಲ್ಲಿಸಿದ್ದಾರೆ ಸೊ ಅನ್ನುವಂಥದ್ದು ನೋಡೋಣ ಸ್ನೇಹಿತರೆ, ಹೌದಾ? ಹೌದು. ಸೊ ಬ್ರಿಟಿಷರ ಮೂಲ ಉದ್ದೇಶ ಭಾರತದ ಅರ್ಥವ್ಯವಸ್ಥೆ ಅಥವಾ ಆರ್ಥಿಕ ವ್ಯ- ಅಭಿವೃದ್ಧಿ ಎಲ್ಲದಿದ್ದರೂ ಸಹ ಭಾರತದ ಅರ್ಥ ಆರ್ಥಿಕ ಅಭಿವೃದ್ಧಿಯ ಮೇಲೆ ಬ್ರಿಟಿಷರ ಆಡಳಿತಾತ್ಮಕ ಕೆಲವು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಕೊಡುಗೆಗಳು ಇವೆ, ಹೌದಾ? ಸೊ ಒಂದಿಷ್ಟು ಸಕಾರಾತ್ಮಕನೂ ಇದಾವ, ಒಂದಿಷ್ಟು ನಕಾರಾತ್ಮಕನೂ ಇದಾವೆ, ಹೌದಾ? ಅದರಲ್ಲಿ ನಾನು ಮೊದಲೇದಾಗಿ ತೊಗೊಂಡಿರುವಂಥದ್ದು ಸಕಾರಾತ್ಮಕ ಕ್ರಮಗಳು ಅಥವಾ ಸಕಾರಾತ್ಮಕ ಕೊಡುಗೆಗಳು ಏನಿದೆ ಅಂತ ನೋಡೋಣ. ಮೊದಲೇದಾಗಿ ಆರ್ಥಿಕ ಮತ್ತು ರಾಜಕೀಯ ಧ್ರುವೀಕರಣ ಅಂತ ಅಂದರೆ, ಧ್ರುವೀಕರಣ ಮೀನ್ಸ್ ಏನಾಗ್ತಾ ಇದೆ ಅಂದರೆ ಹೊಸತನವನ್ನು ತಂದಿರುವಂಥದ್ದು, ಅರ್ಥವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತಂದಿರುವಂಥದ್ದು, ಹೌದಾ? ಸೊ ಅದು ಪ್ರಗತಿಪರವಾಗಿರುವಂಥದ್ದು. ಅಂದರೆ ಏನ್ರಿ, ಸೊ ಇಲ್ಲಿ ಸಮಾಜದಲ್ಲಿ ಏನು ಮೇಲು ಕೀಳು ಅನ್ನುವಂಥದ್ದಿತ್ತು, ಸೊ ಅಲ್ಲಿ ಅವುಗಳನ್ನು ಹೋಗಲಾಡಿಸ್ಲಿಕ್ಕೆ ಒಂದಿಷ್ಟು ಕ್ರಮಗಳನ್ನು ಕೈಗೊಂಡಿರುವಂಥದ್ದು, ಆ ಶಿಕ್ಷಣ ಪದ್ಧತಿಯಲ್ಲಿ ಬದಲಾವಣೆಯನ್ನು ಮಾಡಿರುವಂಥದ್ದು, ಹೌದಾ? ಇವೆಲ್ಲನೂ ಕೂಡ ಏನು ಮಾಡದೇ ಇರ್ತಾರೆ, ಒಂದಿಷ್ಟು ತಂದಿರ್ತಾರೆ. ಆ, ಸಾರಿಗೆ ಸಂಪರ್ಕ ಕ್ಷೇತ್ರದ ಅಭಿವೃದ್ಧಿ, ಹೌದಾ? ಆಧುನಿಕ ತಂತ್ರಜ್ಞಾನ ಮತ್ತು ನಿರ್ವಹಣೆ. ಸೊ ಇದನ್ನು ಕೂಡ ಅವರಿಂದ ನಾವು ಆ ಒಂದು ಸಮಯದಲ್ಲಿ ಕ- ಕಲ್ತಿರುವಂಥದ್ದು. ನೆಕ್ಸ್ಟ್ ಅದಾದ ನಂತರ ನಾಗರಿಕ ಕಾನೂನುಗಳನ್ನು, ಹೌದಾ? ಸೊ ಮತ್ತು ನ್ಯಾಯಾಲಯಗಳ ಅಭಿವೃದ್ಧಿ, ಹೌದಾ? ಆವಾಗಿನ ಒಂದು ಕಾನೂನೇ ಏನಾಗಿತ್ತು ಅಂತಂದರೆ ಭಾಳ ಇಂಪಾರ್ಟೆಂಟ್ ಆಗಿ ರೂಲ್ ಆಗಿರುವಂಥದ್ದು, ಹೌದಾ? ನಾಗರಿಕ ಕಾನೂನುಗಳಂತ I S I P S ಈ ಎಲ್ಲ ಕಾನ್ಸೆಪ್ಟ್ ಎಲ್ಲ ಅಲ್ಲಿಂದ ನಾವು ತೆಗೆದುಕೊಂಡಿರುವಂಥದ್ದು, ನೆನಪಿರಲಿ ಸ್ನೇಹಿತರೆ. ಮತ್ತು ಹೊಸ ಶಿಕ್ಷಣ ಪದ್ಧತಿ ಜಾರಿ, ಹೌದಾ? ಸೊ ಮೆಕಾಲೆ ಅನ್ನುವಂಥದ್ದು, ಹೌದಾ? ಇವರೆಲ್ಲನೂ ಒಂದು ಸಜೆಷನ್ ಕೊಟ್ಟಿರೋ ಮೇಲೆ, ಅವರ ಒಂದು ಶಿಫಾರಸ್ ಮೇಲೆ ನಮ್ಮ ಶಿಕ್ಷಣ ಪದ್ಧತಿಯನ್ನು ನಿಂತಿರುವಂಥದ್ದು, ಇವೆಲ್ಲನೂ ಕೂಡ ನೋಡಿರ್ತೀವಿ. ನೆಕ್ಸ್ಟ್ ಮಾರುಕಟ್ಟೆ ಆಧಾರಿತ ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಮಾರುಕಟ್ಟೆ ಆಧಾರಿತ ಅರ್ಥವ್ಯವಸ್ಥೆ ಮತ್ತು ಖಾಸಗಿ ಬಂಡವಾಳ ಉತ್ತೇಜನ. ಸೊ ಇದನ್ನು ಕೂಡ ಏನಂತಂದರೆ ಆ ಒಂದು ಬ್ರಿಟಿಷರ ಒಂದು ಕೊಡುಗೆ ಅಂತಲೇ ನಾವು ಹೇಳಬೇಕಾಗತ್ತೆ ಸ್ನೇಹಿತರೆ. ಅಲ್ಲದೆ ಬಲಿಷ್ಠ ಮತ್ತು ದಕ್ಷ ಆಡಳಿತ ನಿರ್ವಹಣೆ, ಹೌದಾ? ಸೊ ಅವರು ಯಾವುದೇ ರೀತಿಯಿಂದ ಹಿಂದೆ ಮುಂದೆ ನೋಡುವುದಿಲ್ಲ. ಸೊ ಅವ್ರೇನು ಮಾಡ್ತಾಯಿದ್ರು, ದಕ್ಷ ಮತ್ತು ಏನಂತಂದರೆ ಬಲಿಷ್ಠವಾಗಿ ಒಂದು ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಿದ್ರು ಅನ್ನುವಂಥದ್ದು ಒಂದಿಷ್ಟು ಕಾನ್ಸೆಪ್ಟನ್ನು ನಾವು ನೋಡಿರ್ತೀವಿ. ಸೊ ಇವೆಲ್ಲ ಪಾಯಿಂಟ್ಸು ಸಕಾರಾತ್ಮಕವಾಗಿರುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ, ಹೌದಾ? ಅದಾದ ನಂತರ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಒಂದು ಕಾನ್ಸೆಪ್ಟ ಏನಂತಂದರೆ ಪಾಯಿಂಟನ್ನು ನೋಡೋಣ ಇಲ್ಲಿ, ಹೌದಾ? ಎಸ್, ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಹತ್ತೊಂಬತ್ತು ನೂರ ನಲವತ್ತೇಳರ ಹೊತ್ತಿನಿಂದ ಅಲ್ಲಿ ಆಗಿರುವಂಥ ಒಂದಿಷ್ಟು ಪಾಯಿಂಟ್, ಹೌದಾ? ಸ್ವತಂತ್ರ ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದ ಮೇಲೆ ಬ್ರಿಟಿಷರ ಆಳ್ವಿಕೆ ಪರಿಣಾಮಗಳು ಗೋಚರ ತೊಡಿಸ ಹಾಂ ಗೋಚರ ತೊ ತೊಡಗಿದವಂತ ಗೋಚರಿಸ ತೊಡಗಿದವಂದ್ರೆ ಅವಾಗ ಮಾತ್ರ ಅಲ್ಲಿ ಕಾಣ್ತಾ ಇತ್ತು, ಅವ್ರದ್ದು ಅವ್ರ ಬಣ್ಣ ಬಯಲಾಗೋಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಸೊ ಮೊದಲು ಬಂದಂಥದ್ದು ವ್ಯಾಪಾರಕ್ಕೋಸ್ಕರ ಅಂತ ಬಂದರು, ಆನಂತರ ಇಲ್ಲಿರುವಂಥ ಒಂದಿಷ್ಟು ಏನಂತಾರೆ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಸೊ ಇಲ್ಲಿ ಏನಾಗ್ತಾ ಇದೆ, ಹೊಡೆದಾಡುವಂಥ ಒಂದು ನೀತಿಗಳನ್ನು ಜಾರಿಗೊಳಿಸಿದ್ರು. ಆ ಜಾರಿಗೊಳಿಸಿ ಮುಂದೆ ಅವರು ಅದಕ್ಕೆ ಸಕ್ಸಸ್ ಆಗ್ತಾ ಬಂದರು. ಬ್ರಿಟಿಷರ ಆಳ್ವಿಕೆ ಭಾರತಕ್ಕೆ ಸಕಾರಾತ್ಮಕ ಕೊಡುಗೆಗಳನ್ನು ಸಮರ್ಪಕವಾಗಿ ಯಾವ ವಲಯದ ಅಭಿವೃದ್ಧಿಗೂ ಕಾ ನೀಡಲೇ ಇಲ್ಲ, ಹೌದಾ? ಯಾವ ಒಂದು ವಲಯಕ್ಕೂ ಅಭಿವೃದ್ಧಿಯನ್ನು ಕೊಡಲೇ ಇಲ್ಲ ಅಂತ. ಸೊ ಅಲ್ಲಿಗಳಲ್ಲಿ ನಾವು ಏನು ಮಾಡಿದ್ವಿ, ಒಂದಿಷ್ಟು ಅದರ ನೆಗೆಟಿವ್ ಅನ್ನೋ ಅಂಶಗಳನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಸೊ ಯಾಕಂದರೆ ಸಕಾರಾತ್ಮಕವಾಗಿರುವಂಥ ಪಾಯಿಂಟ್ಸ್ನು ಇದಾವ, ಇಲ್ಲ ಅನ್ನೋಂಥದ್ದು ಹೇಳೋಕ್ಕಾಗಲ್ಲ. ಬಟ್ ಅದ್ರ ಜೊತೆಗೆ ಸೊ ಇಲ್ಲಿ ಒಂದಿಷ್ಟು ಪಾಯಿಂಟ್ಸ್ ಏನಂದರೆ ನೆಗೆಟಿವ್ನು ಕೂಡ ಇದಾವೆ, ಅವುಗಳನ್ನು ನಾವು ಅಲ್ಲ ಗಳೆಯುವಂತೆ ಇಲ್ಲ. ಅದಕ್ಕೋಸ್ಕರ ಈ ಪಾಯಿಂಟ್ಸನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಯಾವೆಲ್ಲ ಪಾಯಿಂಟ್ಸ್ ಇದೆ ಅಂತ ನಾವು ನೋಡ್ಕೊಳ್ಳೋಣ. ಎಸ್, ಸೊ ಇಲ್ಲಿಂದ ನಕಾರಾತ್ಮಕ ಪಾಯಿಂಟ್ಸ್ಗಳನ್ನು ತಗೊಳ್ತಾ ಬರ್ತಾ ಇದ್ದೀವಿ. ಇಲ್ಲಿಂದ ಒಂದು ನಿಮಿಷ, ಇಲ್ಲಿಂದ ನೋಡಿ ಸ್ನೇಹಿತರೆ, ಎಸ್, ಈ ಪಾಯಿಂಟ್ಸ್ ಇಷ್ಟು ನಾನು ನಿಮಗೆ ಇವತ್ತಿನ ಕಂಟೆಂಟಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೇನೆ ಈ ಒಂದು ಪ್ರಶ್ನೆಗೆ. ಸೊ ಮೊದಲನೇದಾಗಿ ಕೃಷಿ ವಲಯದಲ್ಲಿ ಅಧಿಕ ಜನಸಂಖ್ಯೆಯ ಜನರಿಂದಾಗಿ ಕಡಿಮೆ ಉತ್ಪಾದನೆಯಾಗಿ ಕೃಷಿ ವಲಯ ತೀವ್ರ ಹಿನ್ನಡೆ ಅನುಭವಿಸಿತು ನೋಡಿ. ಸೊ ಏನು ಕೃಷಿಗೆ ಸಂಬಂಧಪಟ್ಟಂತೆ ಏನು ಅಭಿವೃದ್ಧಿ ಆಗಬೇಕಾಗಿತ್ತು, ಅಲ್ಲಿ ಒಂದು ಭಾರತದಲ್ಲಿ ಆಲ್ರೆಡಿ ಜನಸಂಖ್ಯೆ ಜಾಸ್ತಿ ಇತ್ತು. ಇವಾಗೂ ಕೂಡ ನೋಡಿದ್ರಿ, ಇಡೀ ವಿಶ್ವಕ್ಕೆ ನಾವು ಹಿಂದೆ ಹಾಕ್ಬಿಟ್ಟಿದ್ದೀವಿ, ಹೌದಾ? ಚೈನಾಕ್ಕೂ ಕೂಡ ಇವತ್ತು ಹಿಂದೆ ತಳ್ಳಿದ್ವಿ. ಇದು ಏನು ಪ್ರಗತಿಪರನ? ಇಲ್ಲ, ಖಂಡಿತವಾಗ್ಲೂ, ಹೌದಾ? ಸೊ ಜನಸಂಖ್ಯೆ ಅವಾಗಲೂ ಹೆಚ್ಚಿತ್ತು, ಇವಾಗಲೂ ಮತ್ತೆ ಹೆಚ್ಚು ಅಂತೇಳಿ ನಾವು ಅದನ್ನು ಗಮನಿಸಬೇಕಾಗಿರುವಂಥ ಅಂಶ. ಸೊ ಈ ಒಂದು ಹೆಚ್ಚಾಗಿರುವಂಥ ಜನಸಂಖ್ಯೆಗೆ ಸೊ ಅಲ್ಲಿ ಯಾವುದೇ ರೀತಿಯಂಥ ಒಂದು ತೀವ್ರಗತಿಯಾದಂಥ ಬದಲಾವಣೆಗಳಾಗಬೇಕಾಗಿತ್ತು, ಅದು ಆಗಿಲ್ಲ ಅಂತ. ಸೊ ಅಲ್ಲಿ ಕಡಿಮೆ ಉತ್ಪಾದನೆ ಆಯಿತು ಅಂತ, ಕೃಷಿ ವಲಯ ಬಹಳ ತೀವ್ರಗತಿ ಹಿನ್ನಡೆಯನ್ನು ಕಾಣಿಸ್ತು ಅಂತ. ಇದು ಅದರದ್ದೊಂದು ಆಗಿನ ಸಮಯದಲ್ಲಿರುವಂಥ ಡ್ರಾಬ್ಯಾಕ್ಸು, ನೆಗೆಟಿವ್ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ಎರಡನೇ ನೋಡಿ. ಸೊ ಎರಡನೇದಾಗಿ ಬ್ರಿಟಿಷರ, ಹೌದಾ, ಭಾರತದಲ್ಲಿ ಕೈಗಾರಿಕೆ ಬೆಳವಣಿಗೆಗೆ ಯಾವುದೇ ಗಣನೀಯವಾದಂಥ ಕೊಡುಗೆ ಕೊಡಲಿಲ್ಲ, ಹೌದಾ? ಕೈಗಾರಿಕಾ ಅಭಿವೃದ್ಧಿ ಆಗಬೇಕು ಅಂತಂದರೆ ಗೃಹ ಕೈಗಾರಿಕೆಗಳನ್ನೇ ಅವ್ರು ಏನು ಮಾಡಿದ್ರು, ವಿನಾಶಗೊಂಡ್ರು, ವಿ ವಿನಾಶಗೊಳಿಸಿದ್ರು ಸ್ನೇಹಿತರೆ, ಹೌದಾ? ಹೌದು. ಸೊ ಉಳಿದಂಥವು ಎಲ್ಲ ತಮ್ಮ ಕೈಗಾರಿಕೆಗಳನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೆ ನಮ್ಮಲ್ಲಿರುವಂಥ ರಾ ಮೆಟೀರಿಯಲ್ಸ್ ಎಲ್ಲ ತೆಗೆದುಕೊಂಡು ಹೋಗಿದ್ರು ಅಂತ ನಿಮ್ಗೆ ಗೊತ್ತಿದೆ, ಹೌದಾ? ನೆಕ್ಸ್ಟ್, ಭಾರತ ಬ್ರಿಟನ್ನಿನ ಕೈಗಾರಿಕೆಗಳಿಗೆ ಮಾರುಕಟ್ಟೆಯಾಗಿ ಮಾರ್ಪಟ್ಟಿತ್ತು. ನೋಡಿ ಸ್ನೇಹಿತರೆ, ಸೊ ಏನು ಮಾಡ್ತಿದ್ರು ಅಂದರೆ ನಮ್ಮಲ್ಲಿರುವಂಥ ಕಚ್ಚಾ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಅವರು ಸಿದ್ಧ ವಸ್ತುಗಳನ್ನು ಮಾಡ್ತಾಯಿದ್ರು, ಹೌದಾ? ಹಾಗಾಗಿ ಸೊ ಭಾರತೀಯರ ಕೈಗಾರಿಕೆಗಳು ಮುಚ್ಚಲ್ಪಟ್ಟವು. ಅದರಿಂದ ಏನಾಯಿತು, ಭಾರತದ ಅರ್ಥವ್ಯವಸ್ಥೆ ಕುಸಿಲಿಕ್ಕೆ ಪ್ರಾರಂಭ ಆಯಿತು. ಯಾಕಂದರೆ ನಮ್ಮಲ್ಲಿರುವಂಥ ಎಲ್ಲ ಗುಡಿ ಕೈಗಾರಿಕೆಗಳು, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಮುಚ್ಚಲ್ಪಟ್ಟವು, ಹೌದಾ? ಯಾಕಂದರೆ ಬ್ರಿಟಿಷರಿಗೆ ಸೊ ನಾವು ಯಾವುದೇ ರೀತಿಯಂಥ ಸ್ಪರ್ಧೆ ಒಡ್ಡುವಂಥ ಒಂದು ವ್ಯವಸ್ಥೆ ನಮ್ಮದು ಇರಲಿಲ್ಲ ಅವಾಗ, ಆ ಒಂದು ಕಂಡೀಷನ್ಸ್, ಹೌದಾ? ಸೊ ವಿದೇಶಿ ವ್ಯಾಪಾರ ಬ್ರಿಟನ್ನ ಹಿತಾಸಕ್ತಿಗೆ ಅನುಗುಣವಾಗಿರುವಂತೆ ಬ್ರಿಟಿಷರು ವ್ಯಾಪಾರ ನೀತಿಯನ್ನು ಅನುಸರಿಸುತ್ತಿದ್ದರು. ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ಹೌದಾ? ಇದನ್ನೇ ನಾವು ಇವತ್ತು ವಸಾಹತುಶಾಹಿ ನೀತಿ ಅಂತ ಕರಿತಾ ಇದ್ದೀವಿ, ಶೋಷಣೆ ಅಂತ ಕರಿತೀವಿ, ಹೌದಾ? ಸೊ ಯಾಕಂದರೆ ಅವರ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಈ ನೀತಿನೇ ಭಾಳ ಕಾರಣ, ಹೌದಾ? ಸೊ ಅದಕ್ಕೋಸ್ಕರ ನಮ್ಮ ಒಂದು ಹತ್ತಿಕ್ಕಿ ನಮ್ಮ ಒಂದು ಇದ್ರ ಮೇಲೆ ಅವ್ರೇನು ಮಾಡಿದ್ರು, ಅವರು ಸಮಾಜವನ್ನು ಕಟ್ಟಿದ್ರು, ಅವರು ಒಂದು ದೇಶವನ್ನು ಕಟ್ಟಿದ್ರು ಅಂತ ನಾವು ಹೇಳ್ತೀವಿ, ನೆನಪಿರಲಿ. ಸೊ ಭಾರತ ಸಾರಿ ಬಡತನ ನಿರುದ್ಯೋಗ ಸಾಮಾನ್ಯವಾದವು ನೋಡ್ರಿ. ಸೊ ಅಲ್ಲಿ ಇಲ್ಲಿ ಒಂದಿಷ್ಟು ಬಡತನ ಕಾಣ್ತಿತ್ತು, ಬಟ್ ಆದರೆ ಸೊ ಇವ್ರು ಬಂದಾದ ನಂತರ ಎಲ್ಲ ಕಡೆ ಸರ್ವೇ ಸಾಮಾನ್ಯವಾಗಿ ಬಡತನ ಎದ್ದು ಕಾಣಕ್ಕೆ ಹೋಯಿತು. ಇವತ್ತಿಗೂ ಕೂಡ ನಾವು ಬಡತನವನ್ನು ನಿವಾರಣೆ ಮಾಡೋಕ್ಕೆ ಆಗ್ತಿಲ್ಲ ನಮ್ಮ ಸರ್ಕಾರಕ್ಕೆ. ಅದನ್ನು ಇವತ್ತು ಮುಂದಿನ ದಿನದಲ್ಲಿ ಇಂಡಿಯನ್ ಎಕನಾಮಿಯನ್ನು ಸ್ಟಡಿ ಮಾಡಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಹೌದು. ಸಾಮಾಜಿಕ ಆರ್ಥಿಕ ಸವಾಲುಗಳ ಬೆಟ್ಟದಷ್ಟು ಅದು ನೋಡ್ರಿ. ಅದನ್ನು ನಾವು ಏನಂತೀವಿ, ಅಲ್ಲೊಂದು ಇಲ್ಲೊಂದು ಸಾಮಾಜಿಕ ಸಮಸ್ಯೆಗಳಿದಾವ, ಆರ್ಥಿಕ ಸಮಸ್ಯೆಗಳಿದಾವ ಅಂತ ಅನ್ಕೊಂಡಿದೀವಲ್ಲ, ಅದು ತಪ್ಪಾಯಿತು. ಅಲ್ಲಿ ಏನಾಯಿತು, ಸವಾಲುಗಳ ಒಂದು ಬೆಟ್ಟದಷ್ಟು ಆದವು ಅಂತ, ಅವುಗಳಿಗೆ ಒಂದಾದ ನಂತರ ಒಂದು ಸಮಸ್ಯೆಗಳು ಬರಲು ಕಾರಣವಾಯಿತು ಅಂತ. ಸೊ ಇದೆಲ್ಲ ಯಾವುದು ಅಂದರೆ ಬ್ರಿಟಿಷರ ಒಂದು ಧೋರಣೆ, ಬ್ರಿಟಿಷರ ಒಂದು ಆಳ್ವಿಕೆ, ಈ ಎಲ್ಲ ಕಾರಣಗಳು ಅದಕ್ಕೆ ಆಗಿರುವಂಥದ್ದು. ಇದು ನೆನಪಿರಲಿ ನಿಮಗೆ. ಸೊ ಬ್ರಿಟಿಷರು ತಮ್ಮ ಆಳ್ವಿಕೆ ಆಳ್ವಿಕೆಯ ಅವಧಿಯಲ್ಲಿ ಸೊ ನೋಡಿ, ಸೊ ಯಾವುದೇ ಸಕಾರಾತ್ಮಕ ಕೊಡುಗೆಗಳು ನೀಡಲೇ ಇಲ್ಲ ಎಂದು ಹೇಳಬಹುದು. ಯಾಕ? ಸೊ ಇದು ಪಾಯಿಂಟ್ಸು ನಂದಿದೆ ಸ್ನೇಹಿತರೆ, ಹೌದಾ? ಸೊ ಯಾಕಂತಂದರೆ ನನಗನ್ಸಿದ್ದು ಏನಂತಂದರೆ ಬ್ರಿಟಿಷರು ಯಾವುದೇ ರೀತಿಯಾದಂಥ ಒಂದು ಅಭಿವೃದ್ಧಿಗೆ ಏನು ಕೊಡುಗೆಯನ್ನು ಕೊಡಬೇಕಾಗಿತ್ತು ಆ ಕೊಡುಗೆಯನ್ನು ಕೊಟ್ಟಿಲ್ಲ. ಅದು ಬಿಟ್ಟರೆ ನೋಡ್ತಾ ಇದ್ರಿ, ಸೊ ಒಂದಿಷ್ಟು ರೈಲ್ವೆಗೆ ಸಂಬಂಧಪಟ್ಟಂತೆ ಅದನ್ನು ಅಭಿವೃದ್ಧಿ ಪಡಿಸಿದ್ದಾರೆ. ಮುಂಬೈ ಟು ಠಾಣಾವರೆಗೆ ನೀವು ಅದನ್ನು ಗುರುತಿಸ್ಬೋದು. ಅದು ಸುಮಾರು ಹದಿನಾರು ಮೈಲಿ ಏನಂತ ಇದೆ, ಹೌದಾ? ಸೊ ಅದನ್ನು ಒಂದು ಕೊಡುಗೆ ಬಿಟ್ಟರೆ ಮತ್ತೆ ಇನ್ನೊಂದು ಯಾವುದು ಅಂತಂದರೆ ಲೈಕ್ ಇದು ಪೋಸ್ಟ್ ಅನ್ನುವಂಥದ್ದು ಒಂದು ಪೋ ಇವೆಲ್ಲನೂ ಕೊರಿಯರ ಇವೆಲ್ಲ ಆಗಿನ ಸಮಯದಲ್ಲಿ ಅವ್ರು ಕೊಟ್ಟಿರುವಂಥದ್ದು. ಅವ್ರಿಗೆ ಅನಿವಾರ್ಯ ಆಗಿತ್ತು ಸ್ನೇಹಿತರೆ, ಹಾಗಾಗಿ ಅದನ್ನು ಅಭಿವೃದ್ಧಿ ಪಡಿಸಿದ್ರು ಅಂತ. ಹೌದಾ? ಹಾಗಾಗಿ ಸೊ ಅದಕ್ಕೆ ನನ್ನ ಒಂದು ಪ್ರಕಾರ ಒಂದು ಬ್ರಿಟಿಷರು ಯಾವುದೇ ರೀತಿಯಂಥ ಅಭಿವೃದ್ಧಿಗೆ ಮಾನ್ಯತೆ ಕೊಡಲಿಲ್ಲ, ಸಕಾರಾತ್ಮಕ ಒಂದು ಕೊಡುಗೆಗಳನ್ನು ನೀಡಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ನೆಕ್ಸ್ಟ್ ಪಾಯಿಂಟನ್ನು ತಗೊಂಡಿದ್ದು ನೆಕ್ಸ್ಟ್ ಕ್ವಶನ್ಸು ಯಾವುದು? ಮೂರನೇ ಪ್ರಶ್ನೆ ಸ್ನೇಹಿತರೆ, ನೆನಪಿರಲಿ ನಿಮ್ಗೆ. ಸೊ ಈ ಮೂರನೇ ಪಾಯಿಂಟನ್ನು ಕೂಡ ಅದೇ ರೀತಿಯಲ್ಲಿ ಇದೆ. ಸೊ ನೋಡ್ರಿ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೈಗಾರಿಕೆ ವಲಯ ಸದೃಢವಾಗಿ ಅಭಿವೃದ್ಧಿ ಸಾಧಿಸಲಿಲ್ಲ. ಹೌದಾ? ಸೊ ಈ ಹೇಳಿಕೆಯನ್ನು ಸಮರ್ಥಿಸಿರಿ ಅಂತಿದೆ. ಇದು ಡಿಬೇಟ್ ಥರ ಇದೆ, ಇದನ್ನು ನೀವು ಪಾಸಿಟಿವ್ ಆದರೂ ಬರೀರಿ, ನೆಗೆಟಿವ್. ಬಟ್ ಇಲ್ಲಿ ಪಾಸಿಟಿವ್ ಅಂತೂ ಬರೋಕ್ಕೇನೂ ಇಲ್ಲ. ಹೌದಾ? ಸೊ ನೆಗೆಟಿವ್ ಆಗಿ ನಾವು ಬರಿಬೇಕಾಗತ್ತೆ. ನೋಡಿ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಕೈಗಾರಿಕಾ ವಲಯ ಸದೃಢವಾಗಿ ಸಾಧಿಸಲಿಲ್ಲ, ಅಭಿವೃದ್ಧಿ ಸಾಧಿಸಲಿಲ್ಲ. ಮೊದಲನೇದಾಗಿ ಬ್ರಿಟಿಷರು ಭಾರತದಲ್ಲಿ ಕೈಗಾರಿಕೆಗಳನ್ನು ವ್ಯವಸ್ಥಿತವಾಗಿ ನಾಶವನ್ನು ಪಡಿಸಿದ್ರು. ನೋಡ್ರಿ, ಸೊ ವ್ಯವಸ್ಥಿತವಾಗಿ ಒಂದೊಂದು ಹಂತ ಹಂತವಾಗಿ ಅವ್ರು ಏನು ಮಾಡಿದ್ರು, ನಮ್ಮನ್ನ ಸೊ ಹತ್ತಿಕ್ಕಿದ್ರು ಅಂತ, ಅರ್ಥವ್ಯವಸ್ಥೆನ ಕೊಲ್ಯಾಪ್ಸ್ ಮಾಡಿದ್ರು ಅಂತ ನೆನಪಿರ್ಲಿ ನಿಮಗೆ. ಹೌದಾ? ಭಾರತ ಬ್ರಿಟನ್ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಪೂರೈಸುವ ರಾಷ್ಟ್ರವನ್ನಾಗಿ ಮಾರ್ಪಡಿಸಿತ್ತು, ನೆನಪಿರ್ಲಿ ಸ್ನೇಹಿತರೆ. ಹೌದಾ? ಸೊ ಬ್ರಿಟನ್ನಲ್ಲಿ ತಯಾರಾದಂಥ ಸಿದ್ಧ ವಸ್ತುಗಳಿಗೆ ಭಾರತ ಮಾರುಕಟ್ಟೆ ಆಯಿತು. ಹೌದಾ? ಅಲ್ಲಿ ಉತ್ಪಾದನೆ ಆಗಿದ್ದು ನಮ್ಮ ದೇಶಕ್ಕೆ ತಂದು ಅದನ್ನು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ. ಹಾಗಾಗಿ ನಮಗೆ ಭಾರತ ಏನಾಯಿತು ಅಂದರೆ ಬ್ರಿಟನ್ನಿಗೆ ಒಂದು ಮಾರುಕಟ್ಟೆಯಾಗಿ ಪುನರ್ನ ನಿರ್ಮಾಣ ಆಯಿತು ಅಂತ. ಹೌದಾ? ಹೌದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ನೆಕ್ಸ್ಟ್ ಪಾಯಿಂಟಾ ಇದೊಂದು ಕಂಟೆಂಟ್ ಇದೆ ಸ್ನೇಹಿತರೆ, ಲಾಸ್ಟ್ ಒನ್ ಆಯಿತು. ಸೊ ನಿಮಗೆ ಜಾಸ್ತಿ ಲೆಂದಿ ಅನಿಸಿದೆ, ಯಾಕಂತಂದರೆ ಎಲ್ಲ ವಿಡಿಯೋನಲ್ಲಿ ಭಾಳಷ್ಟು ಒಂದೇ ಚಾಪ್ಟರ್ನಲ್ಲಿ ಇರೋದು ಆರೇ ಮಾರ್ಕ್ಸು, ಬಟ್ ಏಳೆಂಟು ವಿಡಿಯೋನ ಮಾಡಿದಿರಿ ಅಂತ ನಿಮ್ಗೆ ಅನಿಸ್ಬೋದು. ಇಲ್ಲ, ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ಹಾಗೆ ಮಾಡೋದಿಲ್ಲ, ಯಾಕಂದರೆ ಫಸ್ಟು ಚಾಪ್ಟರ್ಸು ಭಾಳ ಇಂಪಾರ್ಟೆಂಟ್ ಇತ್ತು ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಹೇಳಬೇಕು ಅಂತ ಅನಿಸ್ಕೊಂಡು ಅನಿಸಿತ್ತು, ಅದಕ್ಕೆ ನಾನು ಹೇಳಿದೆ. ಹೌದಾ? ಮುಂದಿನ ದಿನದಲ್ಲಿ ಬರೀ ಕಂಟೆಂಟನ್ನು ತೊಗೊಂಡು ಕ್ವಶನ್ ವಿತ್ ಆನ್ಸರನ್ನೇ ಮಾಡ್ತೀನಿ. ಓಕೆ, ಹಾಂ. ಸೊ ಬ್ರಿಟಿಷರು ಅನುಸರಿಸಿದ ಈ ನೀತಿಗಳಿಂದ ಈ ನೀತಿಗಳಿಂದಾಗಿ ಭಾರತದ ಕರಕುಶಲ ವಸ್ತುಗಳಿಗೆ ಬೇಡಿಕೆ ದೇಶೀಯವಾಗಿ ಕುಸಿಯಿತು. ನೋಡಿ ಸ್ನೇಹಿತರೆ, ಸೊ ಭಾರತ ಏನಾಗಿತ್ತು, ಅಭಿವೃದ್ಧಿಯನ್ನು ಹೊಂದಬೇಕಾಗಿತ್ತಲ್ಲ, ಸೊ ಯಾವುದು ಕೈಗಾರಿಕೆ ವಲಯದಲ್ಲಿ ಅಷ್ಟು ಕರಕುಶಲಗಳು ಅಭಿವೃದ್ಧಿ ಆಗಲಿಲ್ಲ, ಇದ್ದಿದ್ದೇ ನಾಶ ಮಾಡಿದ್ರು ಅವರು. ಹೌದಾ? ಹಾಗಾಗಿ ಸೊ ಒಂದು ನಮ್ಮ ದೇಶ ದೇಶೀಯ ಒಂದು ಕರಕುಶಲ ಕೈಗಾರಿಕೆಗಳು ಏನಾಯಿತು ಅಂದರೆ ಸೊ ಅದನ್ನು ಸೊ ಲೈಕ್ ಏನಂತಾರೆ ಕುಸಿತನ ಕಾಣ್ತು ಅಂತ. ನೆಕ್ಸ್ಟ್, ಆದ ಕಾರಣ ಭಾರತೀಯರ ಕೈಗಾರಿಕೆಗಳು ಮುಚ್ಚಲ್ಪಟ್ಟವು. ಹೌದಾ? ಹೌದು. ನೆಕ್ಸ್ಟ್, ಹತ್ತೊಂಬತ್ತನೇ ಶತಮಾನದ ದ್ವಿತೀಯಾರ್ಧದಲ್ಲಿ, ಹೌದಾ, ಹತ್ತೊಂಬತ್ತನೇ ಶತಮಾನದ ಒಂದು ಅರ್ಧ ಭಾಗದಲ್ಲಿ ಅಥವಾ ಆ ಒಂದು ನಡುಭಾಗದಲ್ಲಿ ಆಧುನಿಕ ಕೈಗಾರಿಕೆಗಳು ಆರಂಭವಾಗುವ ಲಕ್ಷಣಗಳು ಕಂಡು ಬಂದರೂ ಸಹ ಅಷ್ಟೊಂದು ಪ್ರಗತಿ ಅಥವಾ ಆಶಾದಾಯಕವಾಗಿರಲಿಲ್ಲ. ನೆನಪಿರಲಿ ಸ್ನೇಹಿತರೆ. ಅಂದರೆ ನಿಮಗೊಂದು ಗೊತ್ತಿದೆ, ಟಿಸ್ಕೋ ಅನ್ನೋಂಥದ್ದು ಟಾಟಾ ಐರನ್ ಸ್ಟೀಲ್ ಕಂಪನಿ ಸಾವಿರದ ಒಂಬೈನೂರ ಏಳರಲ್ಲಿ ಅದನ್ನು ಸ್ಥಾಪನೆ ಆಯಿತು. ಅದಾ ಬಿಟ್ಟರೆ ಗುಜರಾತ್ನಲ್ಲಿ ಒಂದು ಒಂದಿಷ್ಟು ಮಿಲ್ಗಳನ್ನು ಸ್ಥಾಪನೆ ಆಯಿತು. ಅದು ಬಿಟ್ಟರೆ ಮಹಾರಾಷ್ಟ್ರದಲ್ಲಿ ಒಂದಿಷ್ಟು ಅಲ್ಲೊಂದು ಇಲ್ಲೊಂದು ಅನ್ನುವಂಥದ್ದು ಬಟ್ಟೆ ಅಂಗಡಿಗಳು, ಸಾರಿ ಬಟ್ಟೆ ಮಿಲ್ಗಳನ್ನು ಸ್ಥಾಪನೆ ಆಗಿರೋದು. ಅದು ಬಿಟ್ಟರೆ ಸೊ ದೇಶದ ಎಲ್ಲ ಕಡೆ ಅಷ್ಟೊಂದು ಕೈಗಾರಿಕೆಗಳು ಸ್ಥಾಪನೆ ಆಗಿಲ್ಲ, ನೆನಪಿರಲಿ ನಿಮಗೆ, ಹೌದಾ? ಬಂಡವಾಳ ಸರಕುಗಳ ಕೈಗಾರಿಕೆಗಳು ಸ್ಥಾಪನೆ ಆಗಲೇ ಇಲ್ಲ, ಹೌದಾ? ಸೊ ಅಂದರೆ ದೊಡ್ಡ ದೊಡ್ಡ ಬೃಹತ್ ಪ್ರಮಾಣದಲ್ಲಿ ಕೈಗಾರಿಕೆ ಬೇಕಾಗಿತ್ತಲ್ಲ, ಆ ಕೈಗಾರಿಕೆಗೆ ಹೊಂದುವಂಥ ಒಂದು ಬಂಡವಾಳ ಸೊ ಈ ಒಂದು ಕೈಗಾರಿಕೆಗಳು ಸ್ಥಾಪನೆ ಆಗಲಿಲ್ಲ ಸ್ನೇಹಿತರೆ. ಹೀಗಾಗಿ ಸೊ ಇದು ಒಂದು ದೊಡ್ಡದಾದಂಥ ಒಂದು ಸವಾಲು, ಹೌದಾ? ಸೋಲು ಅಂತ ಹೇಳ್ಬೋದು, ಸವಾಲಲ್ಲ ಸೋಲು, ಹೌದಾ? ಸೊ ಸಾರ್ವಜನಿಕ ವಲಯದ ಕಾರ್ಯವ್ಯಾಪ್ತಿ ಸೀಮಿತವಾಗಿತ್ತು. ಅಂದರೆ ಏನ್ರಿ, ಸೊ ಆ ಸಮಯಕ್ಕೆ ಕೇವಲ ಸರ್ಕಾರದ ಏನಂತಾರೆ ಸರ್ಕಾರ ನಡೆಸ್ಕೊಂಡು ಹೋಗೋದು, ಮತ್ತು ಏನಂತಾರೆ ವ್ಯವಸ್ಥಿತವಾಗಿ ನ್ಯಾಯ ಅನ್ನ ಇದು ಮಾಡೋದು, ಶೋಷಣೆ ಮಾಡೋದು, ಇವುಗಳಿಗೆ ಮಾತ್ರ ಅದು ಸೀಮಿತ ಆಯಿತು, ಹೌದಾ? ಭೋಗದ ವಿಲಾಸಿಯ ಜೀವನವನ್ನು ನಡೆಸಲಿಕ್ಕೆ ಅವ್ರೇನು ಮಾಡಿದ್ರು ಅಂತಂದರೆ ಸೊ ನಮ್ಮ ಒಂದು ವ್ಯವಸ್ಥಿತವಾಗಿ ಒಂದು ಅರ್ಥವ್ಯವಸ್ಥೆನ ಏನು ಮಾಡಿದ್ರು ಅಂತಂದರೆ ಮುಟ್ಟುಗೋಲು ಹಾಕಿದ್ರು ಅಂತ, ಹೌದಾ? ಸೊ ಇವುಗಳಿಂದಾಗಿ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೈಗಾರಿಕಾ ವಲಯ ಅಷ್ಟೊಂದು ಸದೃಢವಾಗಿ ಅಥವಾ ಅಭಿವೃದ್ಧಿ ಹೊಂದಲಿಲ್ಲ. ಹೌದು ಹೌದು, ಹೀಗೆ ಬರೀರಿ ಸ್ನೇಹಿತರೆ, ಹೌದಾ? ಸೊ ಯಾಕಂದರೆ ಸೊ ಇಡೀ ಭಾರತದ ಅರ್ಥವ್ಯವಸ್ಥೆ ನಾವು ತೆಗೆದುಕೊಂಡಾಗ ಎಷ್ಟು ಶ್ರೀಮಂತವಾಗಿರುವಂಥ ರಾಷ್ಟ್ರ ಅದನ್ನು ನಮ್ಮಿಂದ ಲೂಟಿ ಹೊಡೆದ್ರು, ಹೌದಾ? ಆ ಒಂದು ಸಂದರ್ಭದಲ್ಲಿ ಇಡೀ ಅರ್ಥವ್ಯವಸ್ಥೆನ ಅವರು ಕಲಾ ಕೊಲ್ಯಾಪ್ಸ್ ಮಾಡಿದ್ರು ಅಂತ. ಹಾಗಾಗಿ ಸೊ ನಮ್ಮ ಆ ಒಂದು ಸಮಯಕ್ಕೆ ಅಷ್ಟೊಂದು ನಮ್ಮ ಆ ಒಂದು ಅರ್ಥವ್ಯವಸ್ಥೆ ಸದೃಢವಾಗಿ ಬೆಳೀಲಿಲ್ಲ ಸ್ನೇಹಿತರೆ. ಕೈಗಾರಿಕೆ ವಲಯ ಪೂರ್ತಿ ಕ್ಷೀಣಿಸ್ತಾ ಬಂತು ಅಂತ ಹೇಳಿ ಇಷ್ಟು ಕಂಟೆಂಟ್ ಸ್ನೇಹಿತರೆ, ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.